ಎಸ್, ಈಗ ವೀರೇಂದ್ರ ಪಪ್ಪಿ ಅವರ ಕಸ್ಟಡಿಯ ಅವಧಿ ವಿಸ್ತರಣೆ ಅಥವಾ ಮತ್ತೆ 6 ದಿನಗಳ ಕಾಲ ಕೊಟ್ಟಿರುವಂತಹ ಹಿನ್ನೆಲೆಯಲ್ಲಿ ಈಗ ಒಂದಷ್ಟು ಜನ MLAಗಳಿಗೆ ಮತ್ತು ಅಧಿಕಾರಿಗಳಿಗೆ ನಡುಕ ಶುರುವಾಗ್ಬಿಟ್ಟಿದೆ. ಶಾಸಕ ವೀರೇಂದ್ರ ಪಪ್ಪಿ ಅವರ ಕಸ್ಟಡಿ ವಿಸ್ತರಣೆಯಿಂದ ಹಲವು ಶಾಸಕರಿಗೆ ಸಂಕಷ್ಟ. ವೀರೇಂದ್ರ ಪಪ್ಪಿ ಬಾಯ್ ಬಿಟ್ರೆ ಜೈಲಿಗೆ ಹೋಗುವಂತ ಅಧಿಕಾರಿಗಳು ಯಾರು ಗೊತ್ತಾ? ವೀರೇಂದ್ರ ಪಪ್ಪಿ ಮಾತು ಕೇಳಿ ಗೇಮಿಂಗ್ ಆಪ್ಗಳಲ್ಲಿ ಅಧಿಕಾರಿಗಳು ಇನ್ವೆಸ್ಟ್ ಮಾಡಿದ್ದಾರೆ. ವೀರೇಂದ್ರ ಪಪ್ಪಿ ಅವರ ಮಾತನ್ನ ಕೇಳಿಸ್ಕೊಂಡು ಹಲವು ಅಧಿಕಾರಿಗಳು ಗೇಮಿಂಗ್ ಆಪ್ಗಳಲ್ಲಿ ಇನ್ವೆಸ್ಟ್ ಮಾಡಿದ್ದಾರೆ. ನೋಡಿ, ಮೊನ್ನೆ ಮೊನ್ನೆ ಅಷ್ಟೇ ಗೇಮಿಂಗ್ ಆಪ್ ಬಗ್ಗೆ ಹಣೆ ಬರಹ ಗೊತ್ತಾಯಿತು. ಸುಪ್ರೀಂ ಕೋರ್ಟ್ ಏನು ಹೇಳ್ತು ಅನ್ನೋದು ನಿಮಗೆ ಗೊತ್ತಿದೆ, ಅದಿರ್ಲಿ ಒಂದ್ ಕಡೆ. ಈಗ ಅದೇ ಗೇಮಿಂಗ್ ಆಪ್ಗಳ ಮೇಲೆ ವೀರೇಂದ್ರ ಪಪ್ಪಿಯೂ ಸೇರಿದ ಹಾಗೆ ಅವರು ರೆಫರ್ ಮಾಡಿದ್ರು ಅಂತ ಹೇಳಿ ಸುಮಾರು ಜನ ಅಧಿಕಾರಿಗಳು, IAS, KAS, IPS ಅಧಿಕಾರಿಗಳು ವೀರೇಂದ್ರ ಪಪ್ಪಿ ಅವ್ರ ಜೊತೆಗೆ ಸೇರ್ಕೊಂಡು ಗೇಮಿಂಗ್ ಆಪ್ಗಳಲ್ಲಿ ಹಣ ಹೂಡಿಕೆ ಮಾಡಿದ್ದಾರೆ. ವೀರೇಂದ್ರ ಪಪ್ಪಿ ಜೊತೆಗೆ ಸಂಪರ್ಕದಲ್ಲಿದ್ದಂತಹ ಅಧಿಕಾರಿಗಳ ಡೀಟೇಲ್ಸ್ ಅನ್ನು ಆಲ್ರೆಡಿ ಕಲೆಕ್ಟ್ ಮಾಡಿಬಿಟ್ಟಿದ್ದಾರೆ ಇಡೀ ಅಧಿಕಾರಿಗಳು. ರಾಜಕಾರಣಿಗಳು ಸಹ ಇದ್ರಲ್ಲಿ ಇದಾರಂತೆ ನೋಡಿ, ಪೊಲಿಟಿಷಿಯನ್ಸ್ ಇದಾರಂತೆ. ಅವ್ರು ಯಾರು ಬೇಕಾದ್ರೂ ಆಗಿರ್ಬೋದು, MLAಗಳಾಗಿರ್ಬೋದು, ಮಾಜಿ MLAಗಳಾಗಿರ್ಬಹುದು, MPಗಳಾಗಿರ್ಬೋದು, ಮಾಜಿ MPಗಳಾಗಿರ್ಬೋದು, ಯಾರು ಬೇಕಾದ್ರೂ ಆಗಿರ್ಬೋದು. ಆದ್ರೆ ರಾಜಕಾರಣಿಗಳು ಸಹ ವೀರೇಂದ್ರ ಪಪ್ಪಿ ಅವರ ಜೊತೆಗೆ ಸೇರ್ಕೊಂಡು ಗೇಮಿಂಗ್ ಆಪ್ಗಳಲ್ಲಿ ಹೂಡಿಕೆ ಮಾಡಿದ್ದಾರೆ. ಹಲವು ಯುವ ಶಾಸಕರು ಸಹ ಹೂಡಿಕೆ ಮಾಡಿದ್ದಾರೆ ಅಂತ ವೀರೇಂದ್ರ ಪಪ್ಪಿ ಅವರೇ ಒಪ್ಕೊಂಡಿದ್ದಾರೆ ಇಡಿ ತನಿಖೆಯಲ್ಲಿ. ಹಲವು ಯುವ ಶಾಸಕರ ಕಾಲ್ ಡೀಟೇಲ್ಸ್ ಅನ್ನು ಇಡಿ ಅಧಿಕಾರಿಗಳು ತಡಕಾಡಿದ್ದಾರೆ, ಅದ್ರ ಬಗ್ಗೆ ಡೀಟೇಲ್ಸ್ ತಗೊಂಡಿದ್ದಾರೆ. ವೀರೇಂದ್ರ ಪಪ್ಪಿ ಮಾತನ್ನ ಕೇಳಿದಂತ ಶಾಸಕರಿಗೆ ಮುಂದಿನ ದಿನಗಳಲ್ಲಿ ಸಂಕಷ್ಟ. ಪಪ್ಪಿ ಜೊತೆ ಪಾಲುದಾರರಾಗಿರುವಂತಹ ಹಲವು ಉದ್ಯಮಿಗಳಿಗೂ ಸಂಕಷ್ಟ, ಪಪ್ಪಿ ಜೊತೆ ಸಂಪರ್ಕದಲ್ಲಿರುವಂತಹ ಅಧಿಕಾರಿಗಳಿಗೂ ಸಂಕಷ್ಟ. ಮುಂದಿನ 6 ದಿನ ಪಪ್ಪಿ ಜೊತೆ ಸಂಪರ್ಕದಲ್ಲಿರುವಂತಹ ಎಲ್ಲರ ವಿಚಾರಣೆ ನಡೆಯುತ್ತೆ. ಪಪ್ಪಿ ಜೊತೆ ಸಂಪರ್ಕದಲ್ಲಿರುವಂತಹ ಎಲ್ಲರಿಗೂ ಒಂದು ಕಡೆಯಿಂದ ನೋಟಿಸ್ ಕೊಟ್ಕೊ ಬರ್ತಾರೆ ಇಡಿ ಅಧಿಕಾರಿಗಳು. 6 ದಿನ ಅವಧಿ ವಿಸ್ತರಣೆ, ಇಡಿ ಅವಧಿ ವಿಸ್ತರಣೆ. ಹಲವರ ಎದೆಯಲ್ಲಿ ಢವ ಢವ ನಡುಗುತ್ತಾ ಇದ್ದಾರೆ. ಈಗ ಅವರು ತಾವು ನಿಂತಿರ್ತಕ್ಕಂಥ ಸ್ಥಳದಲ್ಲಿ ಬೆವತು ಹೋಗಿದ್ದಾರೆ. ಯಾಕೆ ಅಂದ್ರೆ ಮುಂದಿನ ಹಂತಗಳಲ್ಲಿ, ಮುಂದಿನ ದಿನಗಳಲ್ಲಿ ವೀರೇಂದ್ರ ಪಪ್ಪಿಯವರು ಮತ್ತೊಂದಿಷ್ಟು ಸ್ಫೋಟಕ ಅಂಶಗಳನ್ನ ಬಾಯ್ಬಿಟ್ರೆ ಹೆಂಗಪ್ಪ ನಮ್ಮ ಪರಿಸ್ಥಿತಿ, ಹೆಂಗಪ್ಪ ನಮ್ಮ ಪಾಡು ಅಂತ ಈಗ ಶಾಸಕರುಗಳು, ಅಧಿಕಾರಿಗಳು ಎಲ್ಲರೂ ಸಹ ಚಿಂತಾಕ್ರಾಂತರಾಗಿದ್ದಾರೆ. ಆಕ್ಚುಲಿ ವೀರೇಂದ್ರ ಪಪ್ಪಿಯವರು ಇವತ್ತು ನ್ಯಾಯಾಲಯದಲ್ಲಿ ಮನವಿ ಮಾಡ್ಕೊಂಡ್ರಂತೆ, ನನಗೆ ಏನ್ ಬೇಕಾದ್ರೂ ಆಗೋಗ್ಬಿಡಬಹುದು, ನನಗೆ ಇಡಿ ಅಧಿಕಾರಿಗಳು ಸರಿಯಾಗಿ ನಡ್ಸ್ಕೋತಾ ಇಲ್ಲ, ಚಿಕ್ಕದಾಗಿರುವಂತ ಒಂದು ರೂಮ್ ಕೊಟ್ಟಿದ್ದಾರೆ, ಅದರಲ್ಲಿ ಉಸಿರಾಡಕ್ಕೂ ಆಗ್ತಾ ಇಲ್ಲ, ಶುದ್ಧವಾಗಿರ್ತಕ್ಕಂತಹ ವಾಟರ್ ಕೊಡ್ತಾ ಇಲ್ಲ ಕುಡಿಯೋದಿಕ್ಕೆ, ನೀರ್ ಕೊಡ್ತಾ ಇಲ್ಲ ಕುಡಿಯೋದಿಕ್ಕೆ, ಸೊ ಹೀಗೆ ಒಂದಷ್ಟು ಆರೋಪಗಳನ್ನ ಮಾಡಿದ್ರು. ಈ ಆರೋಪಗಳ ಹೊರತಾಗಿಯೂ ಸಹ ಮಾನ್ಯ ನ್ಯಾಯಮೂರ್ತಿಗಳ ಎಲ್ಲ ಆರೋಪಗಳನ್ನ ಪಕ್ಕಕ್ಕಿಟ್ಟು ಮತ್ತೆ ಮತ್ತೆ 6 ದಿನಗಳ ಕಾಲ ವೀರೇಂದ್ರ ಪಪ್ಪಿ ಅವರನ್ನ ಇಡಿ ಕಸ್ಟಡಿಗೆ ಒಪ್ಪಿಸಿದ್ದಾರೆ. ಸೊ ಅಲ್ಲಿಗೆ ಟೋಟಲ್ ಇಡಿ ಕಸ್ಟಡಿಯ ಅವಧಿ 11 ದಿನ ಆಗುತ್ತೆ ಲೆಕ್ಕ. ಈ ಹಿಂದೆ 5 ದಿನ, ಈಗ ಮತ್ತೆ ಇವತ್ತು 6 ದಿನ ಕೊಟ್ಟಿರೋದು. ಟೋಟಲ್ 11 ದಿನಗಳ ಕಾಲ ಇಡಿ ಕಸ್ಟಡಿಗೆ ಲೆಕ್ಕ ಬರುತ್ತೆ. ಕಂಟಿನ್ಯೂಸ್ ಆಗಿ ಇಡಿ ಕಸ್ಟಡಿ ವಿಸ್ತರಣೆ ಆಗಿರುವಂತಹ ಹಿನ್ನೆಲೆಯಲ್ಲಿ 11 ದಿನ ಲೆಕ್ಕ ಬಂತು. ಆಲ್ರೆಡಿ 5 ದಿನಗಳಲ್ಲೇ ಇಡಿ ಅಧಿಕಾರಿಗಳು ವೀರೇಂದ್ರ ಪಪ್ಪಿಯವರ ಜನ್ಮವನ್ನ ಜಾಲಾಡ್ಬಿಟ್ಟಿದ್ದಾರೆ. ಇದೆಲ್ಲದರ ನಡುವೆ ಮತ್ತೆ 6 ದಿನ ಅಂದ್ರೆ ಕಂಪ್ಲೀಟ್ ಆಗಿ ಎಲ್ಲ ಈ ವೀರೇಂದ್ರ ಪಪ್ಪಿಯವರ ಜೊತೆಗೆ ಯಾರೆಲ್ಲ ಹಣದ ವಹಿವಾಟು, ಯಾರೆಲ್ಲ ಈ ಬಿಸ್ನೆಸ್ ರಿಲೇಶನ್ಶಿಪ್ ಇಟ್ಕೊಂಡಿದ್ದಾರಲ್ಲ ಅವರೆಲ್ಲರ ಜನ್ಮವನ್ನು ಸಹ ಜಾಲಾಡ್ತಾರೆ.
ತಳ್ಬೇಡ, ಅವನು ಕೆಲಸ ಮಾಡ್ತಾನೆ.